ಹಾಯ್, ಹಲೋ, ನಮಸ್ಕಾರ. Welcome back to Karnataka Findings. So ಇನ್ನೇನು ಶ್ರಾವಣ ಮಾಸ ಶುರು ಆಗಿದೆ. ಸೊ ಸಾಲಾಗಿ ಹಬ್ಬಗಳು ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬ ಆಗಿರಲಿ, ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಹಬ್ಬ. ಸೊ ಇದೆಲ್ಲದಕ್ಕೂ ನಮಗೆ ಮೇನ್ ಇರೋದೇ ದೇವ್ರ ಮುಂದೆ ಒಂದೊಳ್ಳೆ ಸಿಹಿ ತಿನಿಸು ಇಡೋದು, ಆ, ತಟ್ಟೆಗಳೆಲ್ಲ ನಾವು ಇಡಬೇಕಾಗತ್ತೆ. ಸೊ ಒಳ್ಳೊಳ್ಳೆ ಸ್ವೀಟ್ ಐಟಮ್ಸ್ ಏನೇನಿರ್ಬೋದು, ಯಾವ್ಯಾವ ರೆಸಿಪಿ ಅಂತ ನಾವು ಕವರ್ ಮಾಡಕ್ಕೆ ಟ್ರೈ ಮಾಡ್ತಿದೀವಿ. ಸೊ ಇಂದಿನ ವಿಡಿಯೋದಲ್ಲಿ ಇದು ತೋರಿಸಿದ್ವಿ, ರಿಬ್ಬನ್ ಪಕೋಡ ಅಂತ. ಸೊ ಅದು ದೇವ್ರ ಮುಂದೆ ಇಡ್ಬೋದು. ಬಟ್ ಇವತ್ತು ನಾವು ತರ್ತಿರೋದು ಸ್ವೀಟ್ಸ್. ಸೊ ಇದೊಂದು ಸ್ಪೆಷಲ್ ಸ್ವೀಟು, ತುಂಬಾ ಸುಲಭವಾಗಿ ಮಾಡ್ಬೋದು. ಸೊ ಇದನ್ನ ತೋರ್ಸ್ಕೊಡಕ್ಕೆ ನಮ್ ಜೊತೆ ಇದ್ದಾರೆ ವಿಜಯಲಕ್ಷ್ಮಿ ಅಮ್ಮ. ನಮಸ್ತೆ ಅಮ್ಮ.
ನಮಸ್ತೆ ನಮಸ್ತೆ.
ನಮಸ್ತೆ. ಸೊ ಅಮ್ಮನ ಹತ್ರನೇ ಕೇಳೋಣ ಇವತ್ತು ನಮಗೆ ಯಾವ ಸ್ವೀಟ್ ತೋರಿಸ್ಕೊಡ್ತಾರೆ ಅಂತ. ಸೊ ನಮ್ ವೀಕ್ಷಕರಿಗೆ ಯಾವ ಸ್ವೀಟ್ ತೋರಿಸ್ತಾ ಇದ್ದೀರಾ ಅಮ್ಮ?
ನಾವಿವತ್ತು ನಿಮಗೆ ಸೆವೆನ್ ಕಪ್ ಸ್ವೀಟ್ ಒಂದು, ಮತ್ತು ಖಾರ ಐಟಮು ಈ ಸಿಹಿ ಕುಂಬಳಕಾಯಿ ಕಡುಬು ಅಂತ ಒಂದು ಮಾಡ್ತೀವಿ, ಅದೆರಡೂ ನಿಮಗೆ ಪರಿಚಯ ಮಾಡಿಸ್ಕೊಡ್ತಾಯಿದ್ದೀವಿ.
ಹಾ, ಓಕೆ, ಹಾ, ಓಕೆ, ಹಾ ಹಾ ಓಕೆ. ಸೊ ಒಂದು ಸೆವೆನ್ ಕಪ್ ಬರ್ಫಿ ಅಂತ ಇವಾಗ ಫಸ್ಟ್ ತೋರಿಸ್ಕೊಡ್ತಾ ಇದ್ದಾರೆ. ತುಂಬಾ ಸುಲಭವಾಗಿರುತ್ತೆ. ಸೊ ಬರ್ಫಿ ಅನ್ನ ನಿಮಗೆ ಗೊತ್ತು, ನೀವು ಆರಾಮಾಗಿ ಅದನ್ನ ಪ್ಲೇಟ್ಸ್ ಅಲ್ಲೆಲ್ಲ ಇಟ್ಕೊಡ್ಬೋದು, ಗೆಸ್ಟ್ ಬಂದಾಗೂ ಕೊಡ್ಬೋದು ಅಲ್ಲಮ್ಮ, ಚೆನ್ನಾಗಿರುತ್ತೆ.
ಹ್ಞೂ, ಎಂಟು ದಿವಸ ಹನ್ನೆರಡು ದಿವಸ ಇಡ್ಬೋದು.
ಹಾ, ಓಕೆ. ಸೊ ಒಂದು ಆಲ್ಮೋಸ್ಟ್ ಎಂಟರಿಂದ ಹನ್ನೆರಡು ದಿವಸ ಇಟ್ಟು ಆರಾಮಾಗಿ ಇದನ್ನ ಮಾಡ್ಕೊಬೋದು.
ಹ್ಞೂ, ಯೂಸ್
ಇದು ಮಾಡೋದು ಈಸಿ ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು.
ಹ್ಞೂ, ತುಂಬ ಈಸಿ. ಓ ಎಸ್,
ಸೊ ವರ್ಕಿಂಗ್ ಅಫಿಷಿಯಲ್ಸ್ ಇದ್ರು ಬಂದು ಹಬ್ಬದ ಟೈಮಲ್ಲಿ ಈಸಿಯಾಗಿ ಮಾಡ್ಬೋದು.
ಬಂದು ಮಾಡ್ಬೋದು. ಹ್ಞೂ, ಮಾಡ್ಬೋದಮ್ಮ.
ಸೊ ನೋಡೋಣ ಬನ್ನಿ ಸೆವೆನ್ ಕಪ್ ಬರ್ಫಿ ಹೇಗ್ ಮಾಡೋದು ಅಂತ ಕಂಪ್ಲೀಟ್ ಗೈಡ್ ನಮಗ್ ತೋರ್ಸ್ಕೊಡ್ತಾರೆ ವಿಜಯಲಕ್ಷ್ಮಿ ಅಮ್ಮ. ಅಮ್ಮ, ಕಿಚನ್ ಒಳಗೆ ಹೋಗೋಣ?
ಹೋಗೋಣ, ಆಯಿತು.
ಶ್ಯೂರ್, ಬನ್ನಿ. ಸೊ ಅಮ್ಮ, ಸೆವೆನ್ ಕಪ್ ಬರ್ಫಿ ಮಾಡೋದಕ್ಕೆ ಏನೇನ್ ಬೇಕಾಗುತ್ತೆ?
ಇವಾಗ ಸೆವೆನ್ ಕಪ್ ಅಂದರೆ ಏಳು ಕಪ್ ಅಂತ ಅರ್ಥ ಅಲ್ವಾ?
ಹೌದು.
ಅದಕ್ಕೆ ಏಳು ಕಪ್ ಆಗುವಂಥ ನಾವು ಪದಾರ್ಥಗಳನ್ನು ಇದಕ್ಕೆ ತೊಗೊಂಡಿದ್ದೀವಿ.
ಹಾ ಹಾ ಹಾ
ತುಪ್ಪ ಒಂದು ಬಟ್ಲು, ಸಕ್ಕರೆ ಮೂರು ಬಟ್ಲು, ತೆಂಗಿನಕಾಯಿ ಒಂದು ಬಟ್ಲು, ಹಾಲು ಒಂದು ಬಟ್ಲು, ಕಡಲೆ ಹಿಟ್ಟು ಒಂದು ಬಟ್ಲು.
ಮೂರು ಬಟ್ಲು, ಹಾ ಹಾ
ಇದು ಇದಕ್ಕೆ ಇಷ್ಟು ಬೇಕಾಗುವಂಥ ಪದಾರ್ಥ.
ಓಕೆ.
ಇದನ್ನೆಲ್ಲ ನಾವು ಒಟ್ಟಿಗೆ ಸೇರಿಸಿ ಒಂದೊಂದಾಗಿ ಹಾಕಿದ್ರೂ ಆಯಿತು, ಒಟ್ಟಿಗೆ ಸೇರಿಸಿದ್ರು ಆಯಿತು.
ಹಾ ಹಾ
ಕಲಕ್ತಾ ಇರಬೇಕು. ಅದೊಂದು ಪಾಕ ಬಂದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ಆವಾಗ ತಟ್ಟೆಗೆ ಸುರಿದು ತಟ್ಟು ಬಿಡಬೇಕು ಅಷ್ಟೇ. ಅದು ಆಮೇಲೆ ಕಟ್ ಮಾಡ್ಕೊಳ್ಳೋದು.
ಓಕೆ. ಸೊ ಅದಕ್ಕೆ ನೋಡಿ ಏಳು ಕಪ್ ಅನ್ನೋದು, ಎಲ್ಲ ಸೇರಿ ಏಳು ಕಪ್ ಇದೆ ಅಮ್ಮ.
ಇದು ಏಳು ಕಪ್ ಅಂತ ಇರೋ ಏಳು ಕಪ್ ಆಗಿದೆ, ಎಲ್ಲ ಸೇರಿ ಏಳು ಕಪ್ ಆಗಬೇಕು.
ಹ್ಮ್ ಇವಾಗ ಕೆಲವ್ರ ಹತ್ರ ತುಪ್ಪ ಇರಲ್ಲ ಅನ್ಕೊಳ್ಳಿ, ಅಥವಾ ಅರ್ಧ ತುಪ್ಪ ಅರ್ಧ ಎಣ್ಣೆನೂ ಬಳಸ್ಬೋದಾ?
ಹ್ಞೂ, ಅರ್ಧ ರಿಫೈಂಡ್ ಆಯಿಲ್ ಬೇಕಾದ್ರೆ ಹಾಕ್ಬೋದು.
ಹಾಕೋಬಹುದು.
ತುಂಬ ತುಪ್ಪ ಹಾಕಿದ್ರೆ ಪ್ಯೂರ್ ಚೆನ್ನಾಗಿ ಘಮ ಬರುತ್ತೆ.
ತುಂಬಾ ಚೆನ್ನಾಗಿ ಒಳ್ಳೆ ರಿಚ್ ಫ್ಲೇವರ್ ಇರುತ್ತೆ.
ಹಾಂ, ಹೌದು.
ಸೊ ಅಕಸ್ಮಾತ್ ಇಲ್ಲ ಅಂದ್ರೂ ಹಾಫ್ ಕಪ್ ಇದ್ರಲ್ಲೇ ನಾವು ಅಳತೆ ಮಾಡಿ ಹಾಕ್ಬೋದು ಬೇಕಾದವರು.
ಹಾಂ, ಅರ್ಧ ಎಣ್ಣೆ ಹಾಕ್ಬೇಕಾದ್ರೆ ಮಾಡ್ಬೋದು ಮಾಡ್ಬೋದು.
ಹಾ ಸರಿ, ಓಕೆ. ಸೊ ನೋಡ್ಕೊಂಡ್ರಲ್ಲ ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕು ಅಂತ, ಪರ್ಫೆಕ್ಟ್ ಆಗಿದೆ.
ಹ್ಞೂ
ನೀವು ಯಾವ ಕಪ್ ಅಳತೆ ತಗೊಂತೀರೋ, ಫಾರ್ ಎಕ್ಸಾಂಪಲ್ ಈ ಅಳತೆ ಹಿಂಗ್ ನೀವು ತಗೊಂಡ್ರೆ ಇದೇ ಕಪ್ ಅಳತೆನಲ್ಲಿ ಎಲ್ಲಾನು ತಗೊಬೇಕಾಗತ್ತೆ.
ಹ್ಞೂ, ಎಲ್ಲನೂ ಅದೇ ಕಪ್ಪು.
ಎಲ್ಲ ಸೇರಿ ಏಳು ಕಪ್, ಅದಕ್ಕೆ ಸೆವೆನ್ ಕಪ್ ಬರ್ಫಿ ಅಂತ ಕರೆಯೋದು. ಸೊ ಅಮ್ಮ, ಇದನ್ನ ಇವಾಗ ಏನ್ ಮಾಡೋದು ಅಂತ ಶುರು ಮಾಡ್ಕೊಳ್ಳೋಣ. Next procedure.
okay Okay, ಆಯಿತು, ಮಾಡುವ.
Okay, sure.
ಇವಾಗ ನಾವು ಸೆವೆನ್ ಕಪ್ ಸ್ವೀಟ್ಗೆ ಒಂದೊಂದಾಗಿ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ.
ಹಾ ಓಕೆ. ಸೊ ಫಸ್ಟ್ ಪ್ಯಾನ್ ಬಗ್ಗೆ ಹೇಳೋದಾದ್ರೆ ತಳ ದಪ್ಪ ಇರೋದು ಇಟ್ಕೋಬೇಕು.
ಸ್ವಲ್ಪ ದಪ್ಪ ತಳ ಇರೋವಂಥ ಪಾತ್ರೆನ ತಗೋಬೇಕು, ಇಲ್ಲದೇ ಇದ್ದರೆ ಅದು ತಳ ಸೀರ್ಕೊಂಡು ಬರುತ್ತೆ.
ಓಕೆ, ಹಾ ಈಗ ಆನ್ ಮಾಡ್ಕೊಂಡಿದ್ದೀವಿ.
ಆದ್ದರಿಂದ ಹ್ಞೂ, ಇವಾಗ ಸ್ಟವ್ ಆನ್ ಮಾಡಿದ್ದೀವಿ.
ಹಾ
ಇವಾಗ ಒಂದೊಂದಾಗಿ ಪದಾರ್ಥಗಳನ್ನು ಅದರಲ್ಲಿ ಹಾಕೋಣ.
ಓಕೆ. ಸೊ ಮೊದಲನೇದಾಗಿ ತುಪ್ಪ ಹಾಕೊಳ್ಬೇಕಾಗತ್ತೆ.
ಹ್ಞೂ, ತುಪ್ಪ ಯಾಕೆ ಹಾಕ್ಕೋಬೇಕು ಅಂದರೆ ಇದರಲ್ಲಿ ಜಿಡ್ಡಿರುತ್ತೆ, ಇದರೊಳಗೆ ಒಂದೊಂದಾಗಿ ಹಾಕ್ಕೊಂಡು ಇದು ಮಾಡ್ಕೋಬೋದು.
ಹಾ ಹಾ ಸೊ ನೆಕ್ಸ್ಟು ಕಪ್ ಕೊಬ್ಬರಿ ತುರಿ ಹಾಕೊಂತೀವಿ.
ಕೊಬ್ಬರಿ ತುರಿ ಹಾಕ್ಕೋಬೇಕು, ಆಮೇಲೆ ಹಾಲು ಎಲ್ಲ ಒಟ್ಟಿಗೆನೇ ಬೇಕಾದರೂ ಹಾಕ್ಕೋಬೋದು.
ಹಾಲು. ಓಕೆ
ನಾವು ಇವಾಗ ತೋರ್ಸೋಕ್ಕೋಸ್ಕರ ನಿಮಗೆ ಒಂದೊಂದು ಹಾಗೆ ಹಾಕ್ತಾಯಿದ್ದೀವಿ ಅಷ್ಟೇ. ಎಲ್ಲ ಒಟ್ಟಿಗೆ ಸೇರಿಸ್ಕೊಂಬಿಟ್ಟು ಕೂಡಿಸ್ತಾ ಇರಬೇಕು ಅಷ್ಟೇ, ಇದು ಇನ್ನೇನು ಕೆಲಸ ಇಲ್ಲ.
ಓಕೆ ಹ್ಮ್
ಮಾಡೋದು ಸುಲಭ,
ಹ್ಮ್
ಬೇಗ ಆಗುತ್ತೆ, ಮತ್ತು ಸಿಂಪಲ್ಲಾಗಿರುತ್ತೆ.
ಸೊ ಈಗ ಎಲ್ಲ ಹಾಕೊಂಡಾಗಿದೆ, ನೀಟಾಗಿ ಕಳಿಸ್ ಕಲಿಸ್ಕೋತಾ ಹೋಗ್ಬೇಕು.
ಹ್ಞೂ ಹೌದು,
ಗಂಟಿರ್ಬಾರ್ದಲ್ಲ ಅಜ್ಜಿ, ಫಸ್ಟ್ ಹಾ ಬೆಚ್ಚಗಿರುವಾಗೆ ಚೆನ್ನಾಗಿ ತಿರುಗಿಸ್ಕೋಬೇಕು.
ಗಂಟಿರಬಾರ್ದು, ಬಿಟ್ಕೊಡುತ್ತೆ.
ಇದು ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು ಒಂದು ಇಪ್ಪತ್ತೈದನೇ ನಾನು ಇಪ್ಪತ್ತು ಇಪ್ಪತ್ತೆರಡನೇ ವರ್ಷದಿಂದ ಮಾಡ್ತಾಯಿದ್ದೀನಿ. ಇವಾಗ ನನಗೆ ಎಪ್ಪತ್ನಾಲ್ಕು ವರ್ಷ.
ಓಕೆ ಓಕೆ, ಆಲ್ರೆಡಿ ಸುಮಾರು ವರ್ಷನೇ ಆಗಿದೆ, ನಲ್ವತ್ತಕ್ಕೂ ಮೇಲೆ. ಎಲ್ಲ ಇಷ್ಟಪಡ್ತಾರೆ ಇದನ್ನ ನಿಮ್ಮ ಮನೆಯಲ್ಲಿ ನಿಮ್ಮ?
ಹ್ಞೂ ಓ ಎಲ್ಲ ಹಬ್ಬಕ್ಕೂ ಮಾಡ್ತೀವಿ.
ಹಾ ಹಾ ಹೌದು.
ಯಾರು ನೆಂಟರು ಬಂದರೆ ಅವತ್ತನ್ನ ಮಾಡೋ ಹಾಗಿದ್ರೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಅದು.
ಹ್ಮ್
ಅವತ್ತೇ ಖರ್ಚು ಮಾಡಬೇಕಂತ ಏನಿಲ್ಲ, ಇಟ್ಕೊಂಡು ತಿನ್ಬೋದಲ್ಲ, ಅದರಿಂದ ಇಷ್ಟ ಆಗುತ್ತೆ ಎಲ್ರಿಗೂ.
ಹೌದು ಹೌದು. ಸೊ ಈ ತುಪ್ಪ ಎಲ್ಲ ಹಾಕೋದ್ರಿಂದ ಒಳ್ಳೆ ಇದು ಬರುತ್ತೆ, ಬೇಗ ಕೆಡೋದು ಇಲ್ಲ.
ಹ್ಞೂ, ಫ್ಲೇವರ್ ಬರುತ್ತೆ. ಇಲ್ಲ, ಕೆಡಲ್ಲ.
ಈ ಬರ್ಫಿಗೆ ಇನ್ನು ಬೇಕಂದ್ರೆ ಬೇರೆ ಫ್ಲೇವರ್ಸು ಆ್ಯಡ್ ಮಾಡ್ಬೋದಮ್ಮ?
ಆ್ಯಡ್ ಮಾಡ್ಬೋದು, ಬಟ್ ನಾವು ಮಾಡಿಲ್ಲ ಇದುವರೆಗೂ.
ಹಾ, ಇವಾಗ ಕೆಲವು ಮಕ್ಕಳಿಗೆ ಹಾರ್ಲಿಕ್ಸ್ ಇಷ್ಟ ಆಗುತ್ತೆ, ಚೂರು ಒಂದು ಸ್ಪೂನ್ ಟೇಬಲ್ ಸ್ಪೂನ್ ಹಾಕಿ ಮಾಡ್ಬೋದಲ್ಲ?
ಹ್ಞೂ ಹೌದು, ಹಾಂ ಹಾಕ್ಬೋದು, ಅದನ್ನು ಟ್ರೈ ಮಾಡ್ಬೋದೇನೋ,
ಹಾ, ಟ್ರೈ ಮಾಡೋರು ಮಾಡ್ಬೋದು ಬೇಕಂದ್ರೆ ಹೊಸ ಇದು.
ಮಾಡ್ಬೋದು. ಹ್ಞೂ
ಸೊ ನೋಡಿ, ಇದು ಇವಾಗ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಸೊ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಉರಿ ದೊಡ್ಡದಾಗೆ ಇಟ್ಕೋಬೋದು, ಬಟ್ ತಪ್ಪಲೆ ದಪ್ಪ ಇರೋ ಕಂಟ ತಗೊಬೇಕು ತಳ.
ಹೌದು, ಮುಕ್ಕಾಲು ಆದಮೇಲೆ ಫ್ಲೇಮ್ ಕಮ್ಮಿ ಮಾಡಬೇಕು.
ಹಾ, ಫ್ಲೇಮ್ ಕಡಿಮೆ ಮಾಡಬೇಕಾಗುತ್ತೆ.
ಹೌದು
ಸೊ ಅಮ್ಮ, ನೀವು ಫ್ರೀ ಟೈಮಲ್ಲಿ ನಿಮ್ಮ ಹಾಬೀಸ್ ಏನು, ಏನೇನು ಮಾಡ್ತೀರಾ?
ಹೌದು, ಫ್ರೀ ಟೈಮಲ್ಲಿ ಪೇಪರ್ ಓದ್ತೀನಿ, ಟಿ ವಿ ನೋಡ್ತೀನಿ, ಭಜನೆ ಗುಂಪಿದೆ ನಮ್ಮದೊಂದು, ಹಾಡ್ತೀವಿ.
ಹಾ, ಹೌದಾ? ಹಾ
ಹೌದು, ಸಂಗೀತ ಎಲ್ಲ ಕೇಳ್ತೀವಿ, ತುಂಬ ಇಷ್ಟ. ನಾವು ಹಾಡ್ತೀವಿ, ನಾಲ್ಕು ಜನಕ್ಕೆ ಹೇಳ್ಕೊಡ್ತೀವಿ, ಇನ್ನೊಂದಿಬ್ಬರ ಹತ್ರ ಕಲಿತೀವಿ.
ಹಾ ಹಾ ಕಲಿತೀರಾ? ಸೊ ಸಂಗೀತ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.
ಕಲಿಕೆ ಹ್ಞೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಅಂತ ಏನಿಲ್ಲ, ನಮ್ಮ ಮನಸ್ಸು ಸಂತೋಷಕ್ಕೆ ಹಾಡ್ಕೋತೀವಿ ಮನೇಲಿ.
ಹಾ, ಹೌದು ಹೌದು, ಅದು ಇಂಪಾರ್ಟೆಂಟ್.
ರಿಲ್ಯಾಕ್ಸ್ ಸಿಗುತ್ತೆ ನಮಗೆ. ಮಾಡಿ ಮಾಡಿ ಎಲ್ಲ ಮಾಡಿ ಬೋರಾದಾಗ ಒಂದು ಹಾಡೋ ಹಸೆನೋ ಏನೋ ಒಂದಿದ್ದರೆ ನಮ್ಗೆ ಅದರಿಂದ ಒಂದು ಸ್ವಲ್ಪ ಹೊರಗೆ ಬರ್ಬೋದು, ಒಂದು ಏನೋ ಚೇಂಜಸ್ ಆದಂಗೆ ಆಗುತ್ತೆ.
ಹೌದು, ನಿಜ. ಹೌದು. ಹಾ
ಅದರಿಂದ ಆ ಅಭ್ಯಾಸನ ರೂಢಿ ಮಾಡ್ಕೊಂಡಿದ್ದೀವಿ.
ಹಾ. ಸೊ ಹೇಗೂ ಇದಾಗ್ತಾ ಇದೆ. ಇದು ಮಾಡ್ತಾ ಮಾಡ್ತಾ ನಮ್ಮ ವೀಕ್ಷಕರಿಗೆ ಒಂದು ಸಣ್ಣ ನಿಮ್ದು ಒಂದು ಸಂಗೀತ ಹಾಡ್ ತೋರ್ ಕೇಳ್ ಕೇಳ್ಕೊಂತಾ ಇದೀವಿ. ಒಂದು ಸಂಗೀತ ಹಾಡ್ತೀರಾ?
ಹಾಡ್ತೇನೆ.
ಹಾ, ಸೊ ಹಾಗೆ ಸಿಮ್ ಮಾಡ್ಕೊಂತಾ ಇದ್ದಾರೆ ನೋಡಿ, ಕುದಿ ಬಂದಿದೆ.
ಸ್ವಲ್ಪ ಸ್ವಲ್ಪ ಸಿಮ್ ಮಾಡ್ಕೋಬೇಕು.
ಓಕೆ. ಹಾ ಹಾ, ಹಾಡಿ ಅಮ್ಮ.
ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಜಗದಂಬ, ವಸುದೇವ ಸುತನ ಕಾಂಬುವೆನು, ಕಸಣಿಯಾಗುವೆ ಭಾವ ವಿಷಯವಾರಿದಿಯೋಳು, ಶಶಿಮುಖಿಯ ಕಣ್ಣೆತ್ತಿ ನೋಡೆ ನೋಡೆ, ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಜಗದಂಬ, ವಸುದೇವ ಸುತನ ಕಾಂಬುವೆನು.
ನಿಜ ಖುಷಿ ಆಯ್ತು, ನಿಮ್ ವಾಯ್ಸೇ ಅಷ್ಟು ಚೆನ್ನಾಗಿದೆ, ಅಷ್ಟು ಇಂಪಾಗಿದೆ ಕೇಳೋದಕ್ಕೆ. ಸೊ ಇದೇ ತರ ನೀವು ಇನ್ನಷ್ಟು ಆಡ್ತಾ ಇರ್ಬೇಕು.
ಅದೇ
ನಿಜ ಖುಷಿ ಆಯ್ತು.
ಹಾಡ್ತೀವಿ ಭಜನೆ,
ಈ ಏಜಲ್ಲೂ ಎಷ್ಟು ಚೆನ್ನಾಗಿ ಆಡ್ತೀರಾ, ಎಷ್ಟು ಚೆನ್ನಾಗಿದೆ ನಿಮ್ ಕಂಠ.
ದೇವಸ್ಥಾನಗಳಿಗೆ ಹೋಗ್ತೀವಿ, ಮಠಗಳಿಗೆ ಹೋಗ್ತೀವಿ, ಹಾಡ್ತೀವಿ, ಎಲ್ಲ ಇದೇ ನಮ್ಮ ಅಭ್ಯಾಸ.
ಈಗ ಕಲರ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವ ಕಲರು ಬಳಕೆ ಮಾಡಿಲ್ಲ, ನ್ಯಾಚುರಲ್ ಆಗಿ ಮಾಡ್ತಾ ಇರೋದು. ಸೊ ಅಮ್ಮ, ಇದು ಎಲ್ಲಾ ದೇವ್ರಿಗೂ ನೈವೇದ್ಯಕ್ಕೆ ಅಂತ ಇಡ್ಬೋದಾ ಯಾವ್ದಾದ್ರು ಪೂಜೆಗಳೆಲ್ಲ ಮಾಡಿದಾಗ?
ಓ, ಧಾರಾಳವಾಗಿ. ಯಾಕಂದರೆ ಇದಕ್ಕೆ ನಾವು ಬರೀ ಪದಾರ್ಥಗಳು ಮಾತ್ರ ಹಾಕ್ತಾ ಇರೋದು. ತೆಂಗಿನಕಾಯಿ ಅದಕ್ಕೇನು ನೀರು ಹಾಕಿರಲ್ಲ, ಸಕ್ಕರೆ, ತುಪ್ಪ, ಹಾಲು ಅದೆಲ್ಲ ಯಾವ ಮೈಲಿಗೆಯಲ್ಲಿ ತಂದುಕೊಟ್ರು ಅದು ಮಡಿನೇ.
ಹೌದು. ಹಾ ಹಾ.
ಆದ್ದರಿಂದ ನೀವು ಅದಕ್ಕೆ ನೀರು ಹಾಕ್ತಾ ಇರೋದ್ರಿಂದ ನೀವು ಯಾವ ದೇವ್ರ ಪೂಜೆಗೆ ಯಾವ ಟೈಮಲ್ಲಿ ಬೇಕಾದ್ರೂ ಇದನ್ನು ಉಪಯೋಗಿಸ್ಬೋದು ಪುಟ್ಟ. ಇದಕ್ಕಿವಾಗ ಇನ್ನೊಂದು ಸ್ಪೂನ್ ಬೇಕಾದ್ರೆ ತುಪ್ಪ ಹಾಕ್ಕೋಬೋದು.
ತುಪ್ಪ ಹಾಕ್ಬೋದಾ?
ಹಾಕಿ
ಸರಿ, ಇನ್ನು ರುಚಿ ಬರುತ್ತೆ.
ಸಾಕು ಪುಟ್ಟ, ಸಾಕು.
ಓಕೆ. ಸೊ ಒಂದ್ ಕಪ್ ಮೇಲೆ ತುಪ್ಪ ಎಷ್ಟು ಬೇಕಾದ್ರೂ ಹಾಕ್ಬೋದಲ್ಲ, ಎಕ್ಸ್ಟ್ರಾ ಬೇಕಾದವರು?
ಎಷ್ಟು ಹಾಕಿದ್ರೆ ನಿಂತು ಬಿಡುತ್ತೆ, ಕುಡ್ಕೊಳ್ಳಲ್ಲ.
ಹಾ ಹಾ ಹಾ. ಒಂದೋ ಎರಡೋ ಬೇಕಂದ್ರೆ ಎಕ್ಸ್ಟ್ರಾ ಮಾಡ್ಬೇಕಷ್ಟೇ ನೋಡ್ಕೊಂಡು.
ಹಾಕ್ಕೋಬೋದು. ಇಲ್ಲದೇ ಹಾಗೆ ಹಾಕಿದ್ರು ಸ್ವಲ್ಪ ಗಟ್ಟಿ ಬರುತ್ತೆ.
ಹ್ಮ್ ಹ್ಮ್ ಹೌದು. ಅಥವಾ ಎಣ್ಣೆನೂ ಬಳಸ್ಕೋಬೋದು.
ಇದು ಒಂಚೂರು ಸ್ಮೂತ್. ಹ್ಞೂ, ಎಣ್ಣೆನೂ ಬಳಸ್ಕೋಬೋದು.
ಸೊ ನೋಡ್ಬೋದು, ಒಂದೋ ಎರಡೋ ಸ್ಪೂನ್ ತುಪ್ಪ ಎಕ್ಸ್ಟ್ರಾ ಬೇಕಂದ್ರೆ ಹಾಕ್ಬೋದಷ್ಟೇ, ಅದ್ರ ಜಾಸ್ತಿ ಹಾಕ್ಬಾರ್ದು ಒಂದ್ ಕಪ್ ಮೇಲೆ. ತೀರಾ ಬರ್ಫಿ ಶೇಪ್ ತಗೊಳ್ಳಲ್ಲ. ಹಾಗೆ ಇದನ್ನ ಸಿಮ್ಮಲ್ಲೇ ಇಟ್ಕೊಂಡಿದ್ದಾರೆ. ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದ್ ನಿಮಿಷನೂ ಅವ್ರ ಕೈ ಬಿಟ್ಟಿಲ್ಲ, ಮಾಡ್ತಾ ಇದ್ದಾರೆ. ಈಗೆಲ್ಲ ನಾನ್ ಸ್ಟಿಕ್ ಬಂದಿರೋದ್ರಿಂದ ಅದ್ರಲ್ಲಿ ಮಾಡ್ಬಿಡ್ತಾರೆ.
ಹ್ಞೂ,
ಸೊ ಅಷ್ಟು ಹಿಡಿಯ ಕಂಠ ಹಿಡಿಯಲ್ಲ. ಬಟ್ ಈ ತರ ಅಲ್ಯೂಮಿನಿಯಂದೆಲ್ಲ ತಗೊಂಡಾಗ ಕಡಾಯಲ್ಲಿ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು.
ಹೌದು.
ಸೊ ಇವಾಗ ನಾವು ಇಷ್ಟು ತಗೊಂಡಿರೋ ರೆಸಿಪಿನಲ್ಲಿ ಎಷ್ಟು ಬರ್ಫೀಸ್ ಆಗ್ಬೋದಮ್ಮ?
ಇದರೆಲ್ಲ ನಾವು ಯಾವ ಆಕಾರದಲ್ಲಿ ಎಷ್ಟು ಅಗಲ ತಗೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹಾಂ ಹಾಂ
ನಾವು ಇದ್ರಲ್ಲಿ ಬೇಕಾದ್ರೆ ಹತ್ತು ಹನ್ನೆರಡು ಮಾಡ್ಬೋದು, ಇಪ್ಪತ್ತೈದು ಮಾಡ್ಬೋದು, ಗೊತ್ತಾಯ್ತಾ?
ಹತ್ತು ಹನ್ನೆರಡು ಆಗುತ್ತೆ ಆರಾಮಾಗಿ. ಹಾಂ ಹಾಂ ಓಕೆ.
ನಾವು ಎಷ್ಟು ಅಳತೆ ನಾವು ಕತ್ತರಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಓಕೆ. ಸೊ ಅಮ್ಮ, ಇದು ತುಂಬ ನಾನು ಹೇಳ್ದಲ್ಲ ನಾನ್ ಸ್ಟಿಕ್ ಎಲ್ಲ ಬಳಸ್ತಾರೆ ಅಂತ, ನೀವು ಯೂಸ್ ಮಾಡ್ತಿರೋದು ಇದು ಯಾವ ಕಡಾಯಿ?
ಇದು ಸರ್ಜಿಕಲ್ ಸ್ಟೀಲ್ ಅಂತ.
ಓಕೆ.
ಇದು ಆಸ್ಪತ್ರೆಗಳಲ್ಲಿ ಡಾಕ್ಟ್ರುಗಳು ಆಪ್ರೇಷನ್ ಥಿಂಗ್ಸ್ ಎಲ್ಲ ಇರ್ತಲ್ಲ, ಅದೆಲ್ಲ ಬಿಸಿ ನೀರಲ್ಲಿ ಕುದ್ಸೋಕ್ಕೆ ಇದು ಯೂಸ್ ಮಾಡ್ತಾರೆ.
ಹಾಂ ಹಾಂ ಹೌದು. ಹಾಂ ಹಾಂ
ಇದು ಬಿಟ್ಟು ಬೇರೆ ಯಾವುದೂ ಯೂಸ್ ಮಾಡಲ್ಲ.
ಓ ಓಕೆ. ಹಾಂ ಹಾಂ ಸರ್ಜಿಕಲ್ ಸ್ಟೀಲ್ ಅಂತ.
ಇದಕ್ಕೆ ಹೆಸರೇ ಸರ್ಜಿಕಲ್ ಸ್ಟೀಲ್ ಅಂತ. ತುಂಬ ಕಾಸ್ಟ್ಲಿ ಇದು.
ಹಾಂ
ನೀವು ಎಷ್ಟು ವರ್ಷ ಉಪಯೋಗಿಸಿದ್ರು ಅದೇ ಥಿಕ್ನೆಸ್ಸು ಮತ್ತು ಅದೇ ಕ್ವಾಲಿಟಿ ಕಂಟಿನ್ಯೂ ಆಗುತ್ತೆ.
ಇರುತ್ತೆ. ಹಾಂ ಹಾಂ
ಅದೇನು ಒಂಚೂರು ತೊಂದರೆ ಆಗಲ್ಲ. ತುಂಬ ಕಾಸ್ಟ್ಲಿ ಅಂದರೆ.
ಹಾಂ ಓಕೆ. ಬಟ್ ಸಿಗುತ್ತಲ್ಲ ಇದು ಬೇರೆ ಕಡೆ ಸ್ವೀಟ್ಸ್ಗೆಲ್ಲ ಅಂದರೆ ತಂದು ಇಟ್ಕೊಬೋದು, ವರ್ತಿಟ್ಟಿದೆ.
ಸಿಗುತ್ತೆ ಸಿಗುತ್ತಮ್ಮ. ಓ ಧಾರಾಳವಾಗಿ.
ಹಾಂ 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 ಹೌದು, ಚೂರು ಬಿಡ್ತಾ ಇದೆ ನೋಡಿ.
ಈ ಥರ ಗೂಡು ಗೂಡು ಬಿಟ್ಕೊಳ್ಳುತ್ತೆ ಒಂಥರ ನೋಡಿ, ಹಿಂಗೆ ಬರಬೇಕು. ಹ್ಞೂ ಹಿಂಗೆ ಬಂದ ತಕ್ಷಣ ಇವಾಗ ಹಾಕ್ಬಿಡ್ಬೇಕು ನಾವು.
ಹೌದಾ, ಸರಿ ಸರಿ, ಆರಿಸ್ಕೊಂಡ್ಬಿಡೋಣ.
ಹ್ಞೂ ಆರಿಸ್ಬಿಡು.
ಸೊ ಈ ಥರ ಬರಬೇಕು, ನೋಡ್ತಾ ಇದ್ದೀರಾ ನೀವು?
ಹೌದು ನೋಡಿ, ಇದು ಆಗಿದೆ.
ಈಗ ಬಂದರೆ ಆಗಿದೆ ಅಂತ ಗುಡ್ ಗುಡ್ ಕಟ್ಟಿ ಬಿಟ್ಟಂಗೆ ಬರ್ತಾ ಇದೆ ನೋಡಿ.
ಹೌದು ನೋಡಿ, ಇಲ್ಲ ಹ್ಞೂ ಬಂದ ತಕ್ಷಣ ಇವಾಗ ಹಾಕ್ಬಿಡ್ಬೇಕು.
ಸೊ ಜಾಸ್ತಿ ಹೊತ್ತು ಬಿಡಬಾರ್ದು, ಕರೆಕ್ಟು ಅದ ಬಂದು ಪಾಕ ಬಂದಿದೆ ಅಂತ. ಓಕೆ, ಸೊ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡೋಣ.
ಹ್ಞೂ
ಎರಡು ಸ್ವಲ್ಪ ಬಿಸಿ ಇರೋ ಹಂಗೆ ಕಟ್ ಮಾಡಬೇಕಾ? ತೀರಾ ಗಟ್ಟಿ ಹಾಕ್ಬಿಟ್ರೆ ಆಗಲ್ಲ ಕಟ್ ಮಾಡಿ. ಸೊ ಬಿಸಿ ಇರೋ ಹಾಗೆ ಹೀಗೆ ನಿಮಗೆ ಡಿಸೈರ್ಡ್ ಶೇಪ್ ನಿಮ್ಗೆ ಯಾವ್ದು ಬೇಕೋ ಅದು ಮಾಡಿ.
ಹ್ಞೂ ಸಣ್ಣ ಬೇಕಾದ್ರೆ ಸಣ್ಣ, ದೊಡ್ಡದು ಬೇಕಾದ್ರೆ ನಿಮ್ಗೆ ಇಷ್ಟ ಆದ ಪ್ರಕಾರ ಮಾಡ್ಕೋಬೋದು.
ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೋಬೋದು. ವಾವ್, ಇವಾಗ ಇದು ಕಂಪ್ಲೀಟಾಗಿ ಆರಿದೆ.
ಹ್ಞೂ
ಸೊ ಬಿಸಿ ಇದ್ದಂಗೆ ಕಟ್ ಕೂಡ ಮಾಡಿದ್ವಿ. ಇದನ್ನ ಈಗ ಡಿಮೋಲ್ಡ್ ಮಾಡ್ಕೊಳ್ಳೋಣ.
ಆಯಿತು ಆಯಿತು.
ಓಕೆ, ನೀವು ಹೇಗೆ ಮಾಡ್ತೀರಾ ಸಾಮಾನ್ಯ ಡಿಮೋಲ್ಡ್?
ಇದ್ರ ಮೇಲೆ ಈ ತಟ್ಟೆನ ಈ ತಟ್ಟೆನ ಮುಚ್ಚಿಬಿಡಿ.
ಓಕೆ, ಯಾವುದಾದ್ರು.
ಮಣೆನೋ ತಟ್ಟೆನೋ ಏನೋ ಒಂದು ಮುಚ್ಚಿಬಿಟ್ಟು
ಸೊ ಈ ಥರ ಫ್ಲಿಪ್ ಮಾಡ್ಕೊಂಡು ಒಂದು ತಟ್ಟೆಗೆ ನೀಟಾಗಿ ಮಾಡಿಕೊಂಡು ಹಿಂಗೆ ತೆಗೆದ್ರೆ ವಾವ್, ಚೂರು ತಟ್ಟೆಗೆ ಸ್ಟಕ್ ಆಗಿಲ್ಲ. ಆರಿದ್ಮೇಲೆ ಈ ಥರ ಮಾಡಿದ್ರೆ ಇದು ಒಂದು ಒಳ್ಳೆ ಟ್ರಿಕ್ ಅಂತ ಹೇಳ್ಬೋದು. ಸಾಮಾನ್ಯ ಮಣೆ ಇದ್ರೂ ಆ ಸಮಕ್ಕೆ ತೆಗ್ದು ಫ್ಲಿಪ್ ಮಾಡಿದ್ರೆ ಹಿಂಗೆ ನೀಟಾಗಿ ಇನ್ನೊಂದು ತಟ್ಟೆಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಪ್ರತಿಯೊಂದು ಬರ್ಫಿ.
ಇವಾಗ ನಾವು ಮಾಡಿರೋದು ಸ್ವೀಟು ನಿಮ್ಗೆ ಇಷ್ಟ ಆಗುತ್ತಾ ಏನು ಅಂತ ಒಂಚೂರು ಟೇಸ್ಟ್ ಮಾಡಿ ನೋಡಿ.
ಹಾಂ, ಶ್ಯೂರ್ ಶ್ಯೂರ್, thank you. ನೀವು ಟೇಸ್ಟ್ ಮಾಡಿ ಅಮ್ಮ.
ಹ್ಞೂ
ಸೊ ನೋಡಿ, ಸೆವೆನ್ ಕಪ್ ಬರ್ಫಿ ತುಂಬ ಚೆನ್ನಾಗಿದೆ. ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ. ಪ್ರತಿಯೊಂದು ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲೂ ಬಿಟ್ಕೊಂಡಿಲ್ಲ, ಪರ್ಫೆಕ್ಟ್ ಆಗಿದೆ. ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ವಾವ್, ತುಂಬ ಚೆನ್ನಾಗಿದೆ. ಆ ಕೊಬ್ಬರಿ ತುರಿ ನೀವು ಹಾಕಿದ್ದೀರಲ್ಲ ಮ್ಯಾಮ್, ತುಂಬ ಚೆನ್ನಾಗಿ ಸಿಗ್ತದೆ ಮಧ್ಯೆ ಮಧ್ಯೆ. ಸಕ್ಕತ್ತಾಗಿದೆ. ಆಲ್ಮೋಸ್ಟ್ ಮೈಸೂರು ಪಾಕ್ ಥರ ಹೇಳ್ಬೋದು.
ಹ್ಞೂ ಹೌದು,
ಮೈಸೂರು ಪಾಕ್ ಅಂತ ಅಲ್ಲ, ಬಟ್ ಆಲ್ಮೋಸ್ಟ್ ಅದೇ ಥರ ತುಂಬ ಚೆನ್ನಾಗಿ ಬಂದಿದೆ ಮ್ಯಾಮ್. ತುಂಬ ಜನ ಟ್ರೈ ಮಾಡಿ ನೋಡಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ. ಬಟ್ ತುಂಬ ಗಟ್ಟಿ ಇರುತ್ತೆ ಅಥವಾ ತುಂಬ ತೆಲುವು ಇರುತ್ತೆ. ಬಟ್ ಇದು ಪರ್ಫೆಕ್ಟ್ ಆಗಿದೆ. ಇಟ್ಕೊಂಡ್ರೆ ನನಗೆ ಹೆಂಗೆ ಆಲ್ಮೋಸ್ಟ್ ಮೈಸೂರು ಪಾಕ್ ಥರ ಫೀಲ್ ಆಗ್ತದೆ. ಒಂದೊಳ್ಳೆ ಬರ್ಫಿ ಅಂತ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ರೆಸಿಪಿ ತುಂಬ ಈಸಿ ಕೂಡ ಇದೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಆಫ್ ಮಾಡಿಕೊಂಡ್ರೆ ಪ್ರತಿಯೊಂದು ಕರೆಕ್ಟಾಗಿ ಬರುತ್ತೆ. ಈಸಿ ಮೆಷರ್ಮೆಂಟ್ಸ್ ಕೂಡ. ಸೊ ಮಿಸ್ ಮಾಡದೆ ಇದನ್ನು ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನೀವು ಕೂಡ ಇದೇ ಥರ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ರೆಸಿಪೀಸ್ ಆಗಿರಲಿ ತೋರಿಸ್ಬೇಕು ಅಂತ ನಿಮಗೆ ಆಸಕ್ತಿ ಇದ್ದರೆ ನಮಗೆ ನಾವು ಕೊಡೋ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಾವು ಬಂದು ನಿಮ್ಮ ವಿಡಿಯೋನ ಶೂಟ್ ಮಾಡ್ಕೊತೀವಿ. ನಿಮ್ಮ ಮನೆಗೆ ಬಂದು ನಾವು ಪ್ರತಿಯೊಂದನ್ನು ಶೂಟ್ ಮಾಡ್ಕೊತೀವಿ. ಸೊ ಇದೇ ಥರ ಹೆಚ್ಚಿನ ಮಾಹಿತಿಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಹೇಗೆ ಅನ್ನಿಸ್ತು ಅಮ್ಮ ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಒಂದೊಳ್ಳೆ ರೆಸಿಪಿ ತೋರಿಸ್ಕೊಟ್ಟಿದ್ದಕ್ಕೆ?
ತುಂಬ ಸಂತೋಷ ಆಯಿತು.
ಹೌದು,
ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದಕ್ಕೆ ನಂಗೆ ಇನ್ನೂ ಖುಷಿ ಆಯಿತು.
Thank you ಅಮ್ಮ.
ಆಯಿತಾ, ಸಂತೋಷದಿಂದ ಹೋಗ್ತಾಯಿದ್ದೀವಿ. ಇನ್ನೂ ಏನಾದ್ರು ತುಂಬ ಸಿಕ್ಕಿದ್ರೆ ಬಂದು ಮಾಡಿಕೊಡ್ತೀವಿ.
ಹೌದು, ಖಂಡಿತವಾಗ್ಲೂ. ಹಾಗೆ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀವಿ. ಮತ್ತೆ ಎಪಿಸೋಡಲ್ಲಿ ವಿಜಯಲಕ್ಷ್ಮಿ ಅಮ್ಮನೇ ಬರ್ತಾರೆ, ಒಂದೊಳ್ಳೆ ಖಾರ ತೋರಿಸ್ಕೊಡ್ತಾರೆ, ಖಾರದ ರೆಸಿಪಿ. ಸೊ ಅದನ್ನು ಮಿಸ್ ಮಾಡದೆ ನೋಡಿ. ಅಲ್ಲಿವರೆಗೂ take care, bye bye, love you all.